ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಆಂಜನೇಯನ ಜನ್ಮಸ್ಥಳ ಅಂತಾನೆ ಫೇಮಸ್ ಆಗಿರ್ತಕ್ಕಂತಹ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಅದರ ವಿಶೇಷತೆ ಏನು, ಹೇಗಿದೆ ಬೆಟ್ಟ ಹತ್ತೋದು ಹೇಗೆ ಎಲ್ಲ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಬೆಟ್ಟದ ವಿಶೇಷತೆ ಕರ್ನಾಟಕ ರಾಜ್ಯದ ಕೊಪ್ಪಳ ಜಿಲ್ಲೆಯಲ್ಲಿ ಹಂಪಿ ಸಮೀಪ ಇರೋ Kishkindha ಪ್ರದೇಶದಲ್ಲಿ ಈ ಒಂದು ಬೆಟ್ಟ ಇದೆ. ಇಲ್ಲಿ ಆಂಜನೇಯನ ಜನ್ಮ ತಾಳಿತು ಈ ಒಂದು ಪ್ರದೇಶದಲ್ಲಿ ಅನ್ನೋದು ಒಂದು ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ಅಂಜನಾದೇವಿಗೆ ಮಕ್ಕಳಿಲ್ಲದ ಕಾರಣ ಈ ಒಂದು ಬೆಟ್ಟದ ತಪ್ಪಲ್ನಲ್ಲಿ ತಪಸ್ಸನ್ನ ಮಾಡ್ತಾಳೆ. ಕಠಿಣ ತಪಸ್ಸನ್ನ ಮಾಡಿದ ನಂತರ ಶಿವನ ಭಕ್ತಿಗೆ ಅವಳು ಪ್ರಾಪ್ತಳಾಗಿ ಅವಳಿಗೆ ಹನುಮಂತ ಹುಟ್ಟುತ್ತಾನೆ ಅನ್ನೋದು ಈ ಒಂದು ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ಅಂಜನಾದ್ರಿ ಬೆಟ್ಟದ ವಿಶೇಷತೆ ಅಂತಂದ್ರೆ ಇಲ್ಲಿ 575 ಮೆಟ್ಟಿಲುಗಳಿದೆ. ಈ ಮೆಟ್ಟಿಲುಗಳನ್ನು ಹತ್ತ ಶ್ರೀರಾಮ ಶ್ರೀರಾಮ ಜೈ ಶ್ರೀರಾಮ ಅಂತಾನೆ ಜನಗಳು ಹತ್ಕೊಂಡು ಹೋಗ್ತಾರೆ. ಸೊ ಯಾವುದೇ ರೀತಿ ಕಷ್ಟ ಅನ್ಸೋದಿಲ್ಲ ಈ ಬೆಟ್ಟ ಹತ್ತೋದಕ್ಕೆ ಜೈ ಶ್ರೀರಾಮ ಅಂತ ಹೇಳಿದ್ರೆ. ಮಧ್ಯೆ ತಂಗುದಾಣಗಳನ್ನು ಕೂಡ ಮಾಡಿದ್ದಾರೆ. ಯಾರೆಲ್ಲ ಹತ್ಲಿಕ್ಕೆ ಆಗದೆ ಇರೋರು, ವಯಸ್ಸಾದಂಥವ್ರು ಏನಾರು ಬಂದ್ರೆ ಅವ್ರಿಗೆ ಕೂತು ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಹೋಗ್ಲಿಕ್ಕೆ ತಂಗುದಾಣಗಳನ್ನ ಇಲ್ಲಿ ಮಾಡಿದ್ದಾರೆ. ತುಂಬಾ ವಿಶೇಷ ದೇವಸ್ಥಾನ ಅಂತಾನೆ ಹೇಳ್ಬೋದು. ಅಂದ್ರೆ ಶ್ರೀರಾಮ ಸೀತೆಯನ್ನ ಹುಡ್ಕೋ ಸಂದರ್ಭದಲ್ಲಿ ಹನುಮಂತನನ್ನ ಭೇಟಿಯಾದಂತ ಪವಿತ್ರ ಭೂಮಿ ಕೂಡ ಇದೆ ಅಂತ ಹೇಳ್ತಾರೆ. ಈ ಒಂದು ಅಂಜನಾದ್ರಿ ಬೆಟ್ಟದ ಮೇಲೆ ಹನುಮಂತನ ದೇವಾಲಯ ಇದೆ. ಇದರ ಇನ್ನೊಂದು ವಿಶೇಷತೆ ಅಂದ್ರೆ ಹನುಮಾನ್ ದೇವಾಲಯದಲ್ಲಿ ಬೆಟ್ಟ ಏನಿದೆ, ಈ ಬೆಟ್ಟವನ್ನ ನೀವು ಡ್ರೋನ್ ವ್ಯೂ ನಲ್ಲಿ ನೋಡಿದ್ರೆ ಅದರ ಒಂದು ಮುಖ ಹನುಮನ ಮುಖದ ರೀತಿಯನ್ನೇ ಹೋಲುತ್ತೆ ಈ ಬೆಟ್ಟ ಕೂಡ. ಅದರ ಮೇಲಿರ್ತಕ್ಕಂಥ ದೇವಸ್ಥಾನದ ಗರ್ಭಗುಡಿನಲ್ಲಿರ್ತಕ್ಕಂಥ ಹನುಮಾನ್ ವಿಗ್ರಹ ಏನಿದೆ ಅದು ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತಿದೆ. ಪೂರ್ವ ದಿಕ್ಕಿಗೆ ಮುಖ ಮಾಡಿರ್ತಕ್ಕಂತಹ ವಿಗ್ರಹಗಳು ತುಂಬಾನೇ ಶ್ರೇಷ್ಠ ಅಂತ ಕೂಡ ಹೇಳ್ತೀವಿ. ಅದಲ್ಲದೆ ಈ ಒಂದು ದೇವಸ್ಥಾನದ ಒಳಗಡೆ ತಾಯಿ ಅಂಜನಾದೇವಿಯ ವಿಗ್ರಹ ಕೂಡ ಇದೆ. ಹಾಗೆ ಶ್ರೀರಾಮ ಲಕ್ಷ್ಮಣ ಸೀತೆಯರ ವಿಗ್ರಹ ಕೂಡ ಇದೆ. ಅದಲ್ಲದೆ ರಾಮ ಸೇತುವೆಗೆ ಬಳಸ್ತಿದ್ದಂತಹ ತೇಲುವ ಕಲ್ಲನ್ನು ಕೂಡ ನೀವು ಇಲ್ಲಿ ನೋಡ್ಬೋದು. ಸೊ ಇದೊಂದು ವಿಶೇಷ ಅಂತಾನೆ ಹೇಳ್ಬೋದು. ಹಾಗೆ ಗರ್ಭಗುಡಿಯಲ್ಲಿ ಶ್ರೀ ಆಂಜನೇಯ ಸ್ವಾಮಿಯ ಪೂರ್ವ ದಿಕ್ಕಿಗೆ ಮುಖ ಮಾಡಿರ್ತಕ್ಕಂಥ ವಿಗ್ರಹ ತುಂಬಾನೇ ಚೆನ್ನಾಗಿದೆ. ಒಂದು ಪಾಸಿಟಿವ್ ವೈಬ್ ಸಿಗುತ್ತೆ ಈ ಒಂದು ದೇವಸ್ಥಾನಕ್ಕೆ ಹೋದಾಗ. ತುಂಬಾನೇ ವಿಶೇಷವಾದಂತ ದೇವಸ್ಥಾನ ಅಂತಾನೆ ಹೇಳ್ಬೋದು. ನೀವು ಬೆಟ್ಟದ ಮೇಲೆ ತುದಿಯಿಂದ ನೋಡಿದ್ರೆ ನಿಮ್ಗೆ ಒಳ್ಳೆ ಬೆಸ್ಟ್ ವ್ಯೂ ಪಾಯಿಂಟ್ ಕೂಡ ಸಿಗುತ್ತೆ. ತುಂಗಭದ್ರಾ ನದಿ ಹರಿತಾ ಇರುವಂತದ್ದು, ಹಾಗೇನೆ ಕೆಳಗಡೆ ಹಂಪಿಯ ದೇವಸ್ಥಾನ ಕೂಡ ಅಲ್ಲಿಂದಾನೇ ಕಾಣಿಸುತ್ತೆ ನಿಮ್ಗೆ. ಹಂಪಿಗೂನು ಈ ಒಂದು ಅಂಜನಾದ್ರಿ ಬೆಟ್ಟಕ್ಕೂ ನಿಯರೇ ಇರೋದ್ರಿಂದ ನೀವು ಅದನ್ನು ಕೂಡ ನೋಡ್ಬೋದು. ಒಳ್ಳೆ ಪ್ಲೇಸ್ ಅಂತಾನೆ ಹೇಳ್ಬೋದು. ಖಂಡಿತ ಹಂಪಿಗೆ ಹೋದವರು ಮಿಸ್ ಮಾಡದೆ ಅಂಜನಾದ್ರಿ ಬೆಟ್ಟಕ್ಕೆ ನೀವು ಭೇಟಿ ಕೊಡ್ಲೇಬೇಕು ಅಂತ ಹೇಳ್ತೀನಿ. ತುಂಬಾನೇ ಪವರ್ಫುಲ್ ದೇವರಂತಾನೆ ಹೇಳ್ಬೋದು ಆಂಜನೇಯ. ಸೊ ಒಂದ್ಸರಿ ಅವರ ಜನ್ಮಸ್ಥಳವಾದಂತ ಈ ಒಂದು ಅಂಜನಾದ್ರಿ ಬೆಟ್ಟಕ್ಕೆ ಖಂಡಿತ ಒಂದ್ಸರಿ ಹೋಗ್ಲೇಬೇಕು. ಅದಲ್ಲದೆ ನಿಮ್ಗೆ ಇನ್ನೊಂದು ಮಂಗಳವಾರ ಮತ್ತೆ ಶನಿವಾರ ಹನುಮಾನ್ ಜಯಂತಿ ದಿನ ತುಂಬಾನೇ ಜನಸಾಗರ ಹರಿದು ಬರೋದ್ರಿಂದ ಆ ಟೈಮಲ್ಲೂ ನೀವು ಭೇಟಿ ಕೊಡ್ಬೋದು. ಅದಲ್ಲದೆ ವಿಶೇಷವಾಗಿ ನಿಮಗೆ ಜೈ ಆಂಜನೇಯ ಎಂದು ಜಪಿಸ್ತಾ ಹತ್ತಾ ಹೋದ್ರೆ ನಿಮ್ಗೆ ಎಲ್ಲ ಒಂದು ಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತೀವಿ. ನೋಡ್ತಾ ಇದಾರಲ್ಲ ಈ ಬೆಟ್ಟದ ಮೇಲಿನ ವ್ಯೂ, ತುಂಗಭದ್ರಾ ನದಿಯ ಒಂದು ವ್ಯೂ, ಹಾಗೇನೆ ಕೆಳಗಡೆ ಎಲ್ಲ ಹಂಪಿಯನ್ನು ನೀವು ಇಲ್ಲಿಂದನೇ ನೋಡ್ಬೋದು. ಈ ಬೆಟ್ಟದ ಮುಖವನ್ನ ನೀವು ನೋಡ್ತಾ ಇದ್ರೆ ಆಂಜನೇಯನ ಮುಖವನ್ನ ಹೋಲುತ್ತೆ. ಬೆಟ್ಟದ ಡ್ರೋನ್ ವ್ಯೂ ನಿಮಗೆ ಪರ್ಫೆಕ್ಟ್ ಆಗಿ ಗೊತ್ತಾಗುತ್ತೆ. ಆಂಜನೇಯನ ಮುಖದ ರೀತಿನೇ ಕಾಣುತ್ತೆ ಆ ಒಂದು ಬೆಟ್ಟ. ಸೊ ಹಾಗಾಗಿ ಒಂದ್ಸರಿ ವಿಸಿಟ್ ಮಾಡಿ, ತುಂಬಾ ವಿಶೇಷವಾದಂತಹ ಪವರ್ಫುಲ್ ಆದಂತಹ ದೇವಸ್ಥಾನ ಅಂತಾನೆ ಹೇಳ್ತೀನಿ. ಅದಲ್ಲದೆ ನೀವು ಈ ಬೆಟ್ಟಕ್ಕೆ ಹತ್ತುವಾಗಂತೂ ತುಂಬಾ ಕೋತಿಗಳಿರ್ತವೆ. ಬೆಟ್ಟದ ಒಂದು ಮೆಟ್ಲುಗಳ ಹತ್ರ ಎಲ್ಲ ಕೋತಿಗಳಿರ್ತವೆ. ಅದೆಲ್ಲ ಆಂಜನೇಯನ ಸ್ವರೂಪ ಅಂತಾನೆ ಹೇಳ್ತೀವಿ. ನಾನಂತೂ ಹನುಮಾನ್ನ ತುಂಬಾನೇ ನಂಬ್ತೀನಿ. ಅದರಲ್ಲೂ ಪ್ರತಿದಿನ ಒಂದ್ಸರ ಆದ್ರೂ ಹನುಮಾನ್ ಚಾಲೀಸನ್ನ ಕೇಳೋದು ಅಥವಾ ಹೇಳೋದು ಮಾಡೇ ಮಾಡ್ತೀನಿ. ಸೊ ನೀವು ಒಂದ್ಸರಿ ವಿಸಿಟ್ ಮಾಡಿ. ನಾನು ನನ್ನ ಫ್ರೆಂಡ್ಸ್ ಕೂಡ ವಿಸಿಟ್ ಮಾಡಿ ತುಂಬಾನೇ ಖುಷಿ ಅನ್ಸುತ್ತೆ. ಧನ್ಯವಾದಗಳು.